ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇನ್ಸ್ಟೆಂಟಾಗಿ ಬೇಗನೆ ದಿಢೀರಾಗಿ ಮಾಡುವಂಥ ಪಡ್ಡು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಅಕ್ಕಿ ನೆನೆಸೋದು ಬೇಡ, ಉದ್ದಿನಬೇಳೆ ನೆನೆಸೋದು ಬೇಡ, ರುಬ್ಬೋದು ಬೇಡ, ಏನು ಬೇಡ, ಹಂಗೆ ಬೇಗನೆ ಮಾಡುವಂಥ ದಿಢೀರಾಗಿ ಮಾಡುವಂಥ ಪಡ್ಡು ರೆಸಿಪಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನೋಡ್ಬೋದು ಇಲ್ಲಿ ಪಡ್ಡು ಎಷ್ಟು ಸ್ಮೂತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು. ಕಾಯಿ ಚಟ್ನಿ ಮತ್ತು ಪಡ್ಡು ರೆಸಿಪಿ ವಿಡಿಯೋ ಕೊನೆ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ, ಹಂಗಂದರೆ ನಿಮ್ಗೆ ಹೇಗೆ ಮಾಡೋದಂತ ಗೊತ್ತಾಗಲ್ಲ. ಇನ್ನು ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಕಾಯಿ ಚಟ್ನಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ನೋಡಿ ಸ್ವಲ್ಪ ಕಾಯಿ ತೊಗೊಂಡಿದ್ದೀವಿ, ಮತ್ತು ಸ್ವಲ್ಪ ಹುಣಸೆ ಹಣ್ಣು, ಬೆಳ್ಳುಳ್ಳಿ ತೊಗೊಂಡಿದ್ದೀವಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ. ಇಲ್ಲಿ ನಾವು ಕಾಯಿ ಚಟ್ನಿಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಕಡಲೆ ಹುರ್ಗಡ್ಲೆ ಒಂದು 3 ಸ್ಪೂನಷ್ಟು ತೊಗೊಂಡಿದ್ದೀವಿ. ಈಗ ನಾವು ತೊಗೊಂಡಿರೋಂಥ ಪದಾರ್ಥ ಎಲ್ಲ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಸೇರಿಸ್ಕೊಂಡಿದ್ದೀವಿ. ಮತ್ತು ಕಡಲೆ, ಕರಿಬೇವಿನ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀವಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇವಾಗ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಚಟ್ನಿ ರುಬ್ಕೊಳ್ಳೋಣ. ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಚಟ್ನಿ ತೆಳುವಾಗಿ ಬಿಡ್ತೈತಿ. ನೋಡಿ, ಯಾವ್ದು ಇರಬೇಕು ಚಟ್ನಿ. ನೋಡಿ, ಪಡ್ಡಿಗೆ ಕರೆಕ್ಟಾಗಿದೆ ಚಟ್ನಿ. ಇವಾಗ ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಂಬಿಡೋಣ ಚಟ್ನಿನ. ನೋಡಿ, ಚಟ್ನಿ ಕಲರ್ ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು. ಈ ರೀತಿ ಒಂದು ಸತಿ ಕಾಯಿ ಚಟ್ನಿ ರೆಡಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಬನ್ನಿ, ನಾವು ಇಲ್ಲಿ ನೋಡಿ ಒಂದು ಗ್ಲಾಸ್ ರವೆ ತೊಗೊಂಡಿದ್ದೀವಿ. ಇದು ಬನ್ಸಿ ರವೆ ಅಂತ ಹೇಳ್ಬಿಟ್ಟು. ಈ ರವೆದಿಂದ ಪಡ್ಡು ತುಂಬ ಚೆನ್ನಾಗಿ ಬರ್ತವೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ದಿಢೀರಾಗಿ ಬೇಗ ಮಾಡ್ಬೇಕಂದಾಗ ಈ ರೀತಿ ರವೆದಿಂದ ಪಡ್ಡು ಮಾಡ್ಬೇಕ್ರಿ. ಒಂದು ಗ್ಲಾಸ್ ರವೆಗೆ ಒಂದು ಗ್ಲಾಸ್ ಮಜ್ಜಿಗೆ ತೊಗೊಂಡಿದ್ದೀವಿ. ನೀವು ಮಜ್ಜಿಗೆ ಬದಲಾಗಿ ಮೊಸರು ಕೂಡ ತೊಗೋಬೋದು, ಗಟ್ಟಿ ಮೊಸರು. ನಾವು ಇಲ್ಲಿ ಮಜ್ಜಿಗೆ ತೊಗೊಂಡಿದ್ದೀವಿ. ಮಜ್ಜಿಗೆ ಹುಳಿ ಇದ್ರೂ ನಡೆಯುತ್ತೆ, ಏನು ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಒಂದು ಬೌಲಿಗೆ ಸೇರಿಸ್ಕೊತ ಇದ್ದೀವಿ ನಾವು ತೊಗೊಂಡಿರೋಂಥ ರವಾನ. ಈಗ ಅದೇ ಮಜ್ಜಿಗೆ ಕೂಡ ಅದಕ್ಕೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿ, ಈ ರೀತಿ ಎಲ್ಲ ಕಡೆಗೂ ರವೆ ನೆನೆ ಹಂಗೆ ಹಾಕ್ಕೋಬೇಕು. ಒಂದು ಲೋಟ ರವೆಗೆ ಒಂದು ಲೋಟ ಮಜ್ಜಿಗೆ ಕರೆಕ್ಟ್ ಆಗುತ್ತೆ ಅಳತೆ. ಮತ್ತು ಜಾಸ್ತಿ ಹಾಕೊಂಡ್ರೆ ಪಡ್ಡಿನಿಟ್ಟು ತೆಳುವಾಗಿ ಬಿಡ್ತೈತಿ, ಅದಕ್ಕೋಸ್ಕರ ಇಷ್ಟೇ ಹಾಕ್ಕೋಬೇಕು ನೋಡಿ. ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಒಂದು 10 ನಿಮಿಷ ಕ್ಲೋಸ್ ಮಾಡಿ ಎತ್ತಿಡೋಣ ನೆನೆಯೋದಕ್ಕೆ. ನಿಮಗೆ ಟೈಮ್ ಇಲ್ಲಪ್ಪ ಅಂದರೆ ಒಂದು 10 ನಿಮಿಷ ಇಟ್ಕೊಳ್ಳಿ. ಟೈಮ್ ಇತ್ತಂದ್ರೆ ಒಂದು ಅರ್ಧ ಗಂಟೆ ಕೂಡ ಇಟ್ಕೋಬೋದು, ಏನು ಪರವಾಗಿಲ್ಲ. ನೆಂದಷ್ಟು ಚೆನ್ನಾಗಿ ಬರ್ತವೆ. ಇಲ್ಲ ನೀವು ದಿಢೀರ ಮಾಡ್ಬೇಕಂದ್ರೆ ನಾವು ಹೇಗೆ ಮಾಡ್ತೀವಿ ಅದೇ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ ಸ್ಮೂತಾಗಿ ಪಡ್ಡು. ಇವಾಗ ನೆಂದಿದೆ ನೋಡ್ಬೋದು, ಮಜ್ಜಿಗೆ ಎಲ್ಲ ರವೆ ಹೀರ್ಕೊಂಬಿಟ್ಟಿದೆ ನೋಡಿ. ನಾವೆಷ್ಟು ತಿಳುವಾಗಿ ಕಲಸಿಟ್ಟಿದ್ವಲ್ಲ ಎಷ್ಟು ಗಟ್ಟಿಯಾಗಿದೆ. ಇವಾಗ ಇದಕ್ಕೆ ಯಾವುದೇ ರೀತಿ ನೀರು ಸೇರಿಸಲ್ಲ, ನಾನು ಹಂಗೆ ರುಬ್ಕೊಂಡಿದ್ದೀನಿ ನೋಡಿ. ಇಷ್ಟು ಕ್ವಾಂಟಿಟಿ ಇರ್ಬೇಕು ನೋಡಿರಿ ಪಡ್ಡಿನ ಹಿಟ್ಟು. ಇವಾಗ ನಾವು ಪಡ್ಡಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಈ ಸ್ಟವ್ ಹಚ್ಚಿಬಿಟ್ಟು ಒಂದು ಬಾಣಲೆ ಇಟ್ಟಿದ್ದೀವಿ. ಬಾಣಲೆ ಬಿಸಿಯಾಗಿದೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ, ಅಡುಗೆ ಎಣ್ಣೆನ. ಅಡುಗೆ ಎಣ್ಣೆಯಲ್ಲಿ ನಾವು ಕಾದ್ಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀವಿ. ಇಲ್ಲೊಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀವಿ. ಇವಾಗ ಇದೆಲ್ಲ ಚೆನ್ನಾಗಿ ಬಾಡಿಸ್ಕೋಬೇಕು. ಒಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕಾಗುತ್ತೆ. ಇವಾಗ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀವಿ ನೋಡಿ. ಈ ರೀತಿ ಒಗ್ಗರಣೆ ಒಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕು, ಈರುಳ್ಳಿ ಏನು ಪೂರ್ತಿ ಬೇಯೋದು ಬೇಡ, ಇಷ್ಟಾದರೆ ಸಾಕಾಗುತ್ತೆ. ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ನಾವು ಉಪ್ಪು ಸೇರಿಸ್ತಾ ಇದ್ದೀವಿ. ಇಲ್ಲಿ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಪಡ್ಡಿನ ಹಿಟ್ಟಿಗೆ. ಇಲ್ಲಿ ನೋಡಿ, ಇಲ್ಲಿ ಒಗ್ಗರಣೆ ಕೂಡ ತಣ್ಣಗಾಗಿದೆ. ನಾವು ಪಡ್ಡಿನ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀವಿ. ಬಿಸಿ ಇರುವಾಗ ಸೇರ್ಸೋಕೆ ಹೋಗಬೇಡಿ, ತಣ್ಣಗಾಗಬೇಕದು ಒಗ್ಗರಣೆ. ಬಿಸಿ ಇದ್ದಾಗ ಸೇರಿಸಬೇಡಿ ಯಾವುದೇ ಕಾರಣಕ್ಕೂ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಗ್ಗರಣೆಯನ್ನು ಹಾಕಿದ ಮೇಲೆ ಪಡ್ಡಿನ ಹಿಟ್ಟಲ್ಲಿ. ಈಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಬೇಗನೆ ಮಾಡ್ಕೋಬೇಕಲ್ರಿ, ಅದಕ್ಕೋಸ್ಕರ ನಾವಿಲ್ಲಿ ಹೀನ ಸೇರಿಸ್ಕೊತ ಇದ್ದೀವಿ. ಹೀನ ಸೇರಿಸೋದ್ರಿಂದ ಸ್ಮೂತಾಗಿ ಬೇಗ ಮಾಡೋದಕ್ಕೆ ದಿಢೀರಾಗಿ ಇದು ತುಂಬ ಎಲ್ಪ್ ಮಾಡುತ್ತೆ. ಹೀನ ಸೇರಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈಗ ನೀರನ್ನು ಜಾಸ್ತಿ ಸೇರಿಸ್ಬೇಡಿ, ಹೀನ ಪೌಡ್ರ್ ಗಂಟು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಸ್ವಲ್ಪ ನೀರು ಸೇರಿಸಿದ್ದೇವೆ ಅಷ್ಟೇ. ನೋಡಿ ಯಾವ ರೀತಿ ನೊರೆ ಬಿಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹೀನ ಸೇರಿಸಿದ ಮೇಲೆ ಇನ್ನೇ ತಡನೇ ಮಾಡಬೇಡಿ, ಬೇಗನೆ ಪಡ್ಡನ್ನ ಮಾಡ್ಕೊಂಬಿಡ್ಬೇಕು ನಾವು ಇವಾಗ. ಹೀನ ಸೇರಿಸಿದ ಮೇಲೆ ಇಲ್ಲಿ ಪಡ್ಡಿನಂಚು ಕೂಡ ಕಾಯಕ್ಕಿಟ್ಟಿದ್ದೀವಿ. ಪಡ್ಡಿನಂಚು ಕೂಡ ಕಾದಿದೆ ನೋಡಿ. ಇಲ್ಲಿ ಅಡುಗೆ ಎಣ್ಣೆ ಸೇರಿಸ್ತಾ ಇದ್ದೀವಿ. ಎಲ್ಲ ಕಡೆಗೂ ನಾವು ಅಡುಗೆ ಎಣ್ಣೆ ಸೇರಿಸ್ಬೇಕು ಈ ರೀತಿ ಪಡ್ಡಿನ ಹಂಚಿಗೆ. ಇವಾಗ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು ಅದನ್ನು, ಎಣ್ಣೆನ. ಸ್ಪ್ರೆಡ್ ಆದಮೇಲೆ ಚೆನ್ನಾಗಿ ಕಾದಿದೆ ನೋಡಿ. ಇವಾಗ ಪಡ್ಡು ಹಾಕೊಳ್ಳೋಣ ನೋಡಿ. ಈ ರೀತಿ ಪಡ್ಡನ್ನು ಹಾಕೋಬೇಕು. ಒಂದು ಮುಕ್ಕಾಲು ಭಾಗ ಇರಬೇಕಿರೋದು ಕಲ್ಲಲ್ಲಿ ಪಡ್ಡಿನ ಹಿಟ್ಟು. ತುಂಬ ಹಾಕ್ಕೊಂಡ್ರೆ ಬೇಯೋದಕ್ಕೆ ಸರಿ ಹೋಗಲ್ಲ, ಅದಕ್ಕೋಸ್ಕರ ಹೊರಗಡೆಯಿಂದ ಬೆಂದಿರ್ತೈತಿ, ಒಳಗಡೆ ಹಸಿ ಹಸಿ ಇರುತ್ತೆ. ಅದಕ್ಕೋಸ್ಕರ ನಾವು ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡು ಮೇಲ್ಗಡೆಯಿಂದ ಕ್ಲೋಸ್ ಮಾಡಿಬಿಡೋಣ. ಒಂದು 10 ನಿಮಿಷ, ಒಂದು 5 ನಿಮಿಷ ಸಾಕಾಗುತ್ತೆ ನೋಡಿ. 5 ನಿಮಿಷ ಆದಮೇಲೆ ನಾವು ಕ್ಲೋಸ್ ಮಾಡಿದ್ವಲ್ಲ, ತೆಗೆದ್ಬಿಟ್ಟು ನೋಡಿ. ಆಮೇಲೆ ಎಣ್ಣೆ ಹಾಕೋಬೇಕು. ಸ್ವಲ್ಪ ಮೇಲ್ಗಡೆಯಿಂದ ಈ ರೀತಿ ಎಣ್ಣೆ ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಪಡ್ಡಿಗಿನ ಈ ರೀತಿ ಸ್ಪೂನಿಂದ ಎತ್ತಿದ್ರೆ ನೋಡಿ ಹಂಗೆ ಬರ್ತಾ ಇದ್ದಾವೆ. ಎಲ್ಲಿ ಕೂಡ ಪಡ್ಡು ಹಿಡ್ದಿಲ್ಲ ಹಂಚಿಗೆ, ತುಂಬ ಸ್ಮೂತಾಗಿ ಚೆನ್ನಾಗಿ ಬರ್ತಾಯಿದೆ ನೋಡಿ ಪಡ್ಡು.
ಸ್ಪೂನಿಂದ ಎತ್ತಿರು ಸಾಕು ನೋಡಿ, ಪಡ್ಡು ಹಂಗೆ ಬಿಟ್ಕೊಳ್ತವೆ, ಏನು ತೊಂದರೆ ಇಲ್ಲರಿ. ಹಿಂಗೆ ಬೇಗನೆ ಮಾಡ್ಕೊಬೋದು ನೋಡಿ. ಹಂಚಿಗಿಡಿತವೆ ಅಂತ ಇಲ್ಲ, ಏನಿಲ್ಲ. ಮತ್ತು ಗಟ್ಟಿಯಾಗಿ ಬರ್ತವೆ ಅಂತಲೂ ಇಲ್ಲ. ಎಷ್ಟು ಸ್ಮೂತಾಗಿ ಬಂದವು ಪಡ್ಡು. ದಿಢೀರಾಗಿ ಬೇಗನೆ ಮಾಡುವಂಥ ಪಡ್ಡು ರೆಸಿಪಿ ನೋಡ್ಬೋದು. ನಾವೀಗ ಒಂದು ಟ್ರಿಪ್ ಮಾಡಿದ್ವಲ್ಲ, ಮತ್ತೆ ಅದೇ ರೀತಿ ಮಾಡ್ಕೊತಿದ್ದೀವಿ ನೋಡಿ. ನೆಕ್ಸ್ಟು ಮಕ್ಕಳು ಸಡನ್ನಾಗಿ ಕೇಳಿದರೆ ಒಂದು 10ರಿಂದ 15 ನಿಮಿಷದಲ್ಲಿ ರೆಡಿ ಮಾಡಿ ಕೊಟ್ಬಿಡ್ಬೋದು ನೋಡಿ. ಅದೇ ರೀತಿ ನಾವು ಮುಕ್ಕಾಲು ಮುಕ್ಕಾಲಷ್ಟು ಹಿಟ್ಟನ್ನು ಹಾಕ್ಕೋಬೇಕು ಪಡ್ಡಿನ ಹಂಚಿಗೆ. ಹಾಕೊಂಬಿಟ್ಟು ಇದು ಕೂಡ ಅದೇ ರೀತಿ ಮಾಡ್ಕೊತಿದ್ದೀವಿ ನೋಡಿ. ನೋಡಿ, ಇದು ಕೂಡ ರೆಡಿ ಆಯಿತು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದವು ಅಂತ ಹೇಳ್ಬಿಟ್ಟು. ಈಗ ಪಡ್ಡೆಲ್ಲ ಚೆನ್ನಾಗಿ ಬೆಂದಿದ್ದಾವೆ. ಇದು ಕೂಡ ಎತ್ತಿಟ್ಕೊಳ್ಳೋಣ ಒಂದು ಪ್ಲೇಟ್ಗೆ. ನೋಡಿ, ಸ್ಟಾರ್ಟಿಂಗ್ 3 ಪಡ್ಡು ಬೇಗ ಬೆಂದುಬಿಡ್ತವೆ. ಅಂದರೆ ಮಧ್ಯಕ್ಕೆ ಜಾಸ್ತಿ ಉರಿ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಮತ್ತೆ ಬೇಯಲಾರ್ದವನ್ನ ಆ ಕಡೆಗೆ ಎತ್ತಾಕೊಂಬಿಟ್ಟು ಬೇಯಿಸ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ನಾವು ಮಾಡಿರೋಂಥ ಪಡ್ಡೆಲ್ಲ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀವಿ. ಮತ್ತು ಚಟ್ನಿ ಕೂಡ, ಚಟ್ನಿ ಜೊತೆ ಪಡ್ಡು ತಿಂತಾಯಿದ್ರೆ ತಿಂತಾನೇ ಇರ್ತೀರ, ಅಷ್ಟು ಟೇಸ್ಟಾಗಿರ್ತವೆ ಪಡ್ಡು. ಒಂದು ಸತಿ ಟ್ರೈ ಮಾಡಿ ನೋಡಿ, ನೀವೇ ಕಮೆಂಟ್ ಮಾಡ್ತೀರಾ ಬಂದುಬಿಟ್ಟು. ನಿಮ್ಗೆ ಹೇಗೆ ಅನಿಸ್ತು ಅಂತೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಪಡ್ಡು ರೆಸಿಪಿನ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಸ್ಮೂತಾಗಿ ಬಂದವೆ. ನಾವು ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ.